ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಎಸ್, ಇದು ನನ್ನ ನಾಲ್ಕನೇ ವಿಡಿಯೋ. ರಿಯಲ್ ಎಸ್ಟೇಟ್ ಡೀಟೇಲ್ ಆಗಿ ಹೇಳ್ತಾ ಇದ್ದೀನಿ. ಇವಾಗ ಹೇಳ್ತಾ ಇರೋದು ತುಂಬಾ ಮುಖ್ಯವಾದ ರಿಯಲ್ ಎಸ್ಟೇಟಲ್ಲಿ ಚೆಕ್ ಮಾಡಬೇಕಾಗಿರೋದು ಏನು ಅಂತಂದರೆ RERA ರಿಜಿಸ್ಟ್ರೇಷನ್. ಅಂದರೆ RERA ರಿಜಿಸ್ಟ್ರೇಷನ್ ಫುಲ್ ಫಾರ್ಮ್ ಏನು ಅಂತಂದರೆ ರಿಯಲ್ ಎಸ್ಟೇಟ್ ರೆಗ್ಯುಲೇಟರ್ ಅಥಾರಿಟಿ ಅಂತ. ಸೊ ಇದು ಏನಕ್ಕೋಸ್ಕರ ರಿಯಲ್ ಎಸ್ಟೇಟಲ್ಲಿ ಬಂದಿದೆ ಅಂದರೆ, ಇದು 2015ರಲ್ಲಿ ಇದು ಬಂದಿರೋ, ಅಂದರೆ ಪಾಲಿಸಿ ಬಂದಿರೋದು. ಸೊ 2016ಇಂದ ಏನಕ್ಕೋಸ್ಕರ RERA ರಿಜಿಸ್ಟ್ರೇಷನ್ ಪ್ರಾಪರ್ಟಿ ಇವಾಗ ತುಂಬ ಮುಖ್ಯ ಅಂತಂದರೆ, ಕೆಲವ್ರದ್ದು ಪೊಸೆಷನ್ ಬಂದು 5-6 ಇಯರ್ಸ್ ಅಂತ ಹೇಳಿ ಬುಕ್ಕಿಂಗ್ ಮಾಡ್ಕೋತಾರೆ. ಸೊ ಯಾವುದೇ ಕಾರಣಕ್ಕೂ ಅವ್ರು 5-6 ಇಯರ್ಸಲ್ಲಿ ಡೆಲಿವರಿ ಮಾಡಲಿಲ್ಲ ಅಂತಂದರೆ, ಅಂದರೆ ಪ್ರಾಜೆಕ್ಟ್ನ ಅವರು ಹ್ಯಾಂಡ್ ಓವರ್ ಮಾಡಿಲ್ಲ ಕಸ್ಟಮರ್ಗೆ ಅಂತಂದರೆ ಅದು ಫ್ರಾಡ್ ಆಗುತ್ತೆ. ಸೊ ಈ ಥರ ಫ್ರಾಡು ತುಂಬ 2015 ಹಿಂದೆ ತುಂಬ ಫ್ರಾಡ್ ಆಗ್ತಿರೋದ್ರಿಂದ ಗೌರ್ಮೆಂಟ್ ಅವರು ಬಂದ್ಬಿಟ್ಟು 2015ಇಂದ RERA ರಿಜಿಸ್ಟ್ರೇಷನ್ ಅಂತ ಮಾಡಿದ್ದಾರೆ. ಇದು ಮ್ಯಾಂಡೇಟ್ರಿ. ಎಲ್ಲ ಬಿಲ್ಡರ್ಸು, ಎಲ್ಲ ಹೈರೈಸ್ ಬಿಲ್ಡಿಂಗ್ ಏನೇ ಕಟ್ಟಿದ್ರು ಇಂಡಸ್ಟ್ರಿಯಲ್ಲಿ, ಸೊ RERA ರಿಜಿಸ್ಟ್ರೇಷನ್ ಅನ್ನೋದು ಕಂಪಲ್ಸರಿ ಮಾಡಲೇಬೇಕು. ಇದರಿಂದ ಏನು ಉಪಯೋಗ ಅಂತಂದರೆ, ಸಪೋಸ್ ಈಗ ರಿಯಲ್ ಎಸ್ಟೇಟ್ ಅಲ್ಲಿ RERA ರಿಜಿಸ್ಟ್ರೇಷನ್ ಆಗಿರೋದ್ರ ಪ್ರಾಪರ್ಟಿ ಏನಕ್ಕೆ ಹುಡುಕ್ತಾರೆ ಅಂತಂದ್ರೆ, ಈಗ 2025ಅಲ್ಲಿ ನಾನು ಪ್ರಾಪರ್ಟಿನ ಹುಡುಕ್ತಿರ್ತೀನಿ. ಆ ಪ್ರಾಪರ್ಟಿ ನೆಕ್ಸ್ಟು ನಾನು ಈಗ ನಾನು ಒಂದು ಪ್ರಾಪರ್ಟಿ ನೋಡಿದ್ದೀನಿ. ಎಸ್, ಒಂದು ಫಾರ್ ಎಕ್ಸಾಂಪಲ್ ನಾನು ಇವಾಗ ಒಂದು ಲೈಕ್ ಹೆಬ್ಬಾಳಲ್ಲೇ ಒಂದು ಪ್ರಾಪರ್ಟಿ ನೋಡಿದ್ದೀನಿ, ನನಗೆ ಇಷ್ಟ ಆಗಿದೆ. ಅದು ಇನ್ನು ಅಂಡರ್ ಕನ್ಸ್ಟ್ರಕ್ಷನ್ ಅಲ್ಲಿದೆ. ಸೊ ಬಿಲ್ಡರ್ಸ್ ಏನು ಹೇಳ್ತಾರೆ, ಇವಾಗ ನನಗೆ ಪ್ರಾಪರ್ಟಿ ನಿಮಗೆ ಇವಾಗ ಬುಕ್ ಮಾಡಿದ್ರೆ ನಿಮಗೆ 2077ರಲ್ಲಿ, 2027, 2028ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಓಕೆ ಅಂತ ಹೇಳಿಬಿಟ್ಟು ನಾನು ಅಡ್ವಾನ್ಸ್ ಮಾಡಿ ಡೌನ್ ಪೇಮೆಂಟ್ ಮಾಡ್ತೀನಿ. ಅದು ಸ್ಲ್ಯಾಬ್ ಬೈ ಸ್ಲ್ಯಾಬ್ ಅದು ಕನ್ಸ್ಟ್ರಕ್ಷನ್ ಆಗ್ತಾ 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 ನನಗೆ ಇನ್ಕ್ರೀಸ್ ಆಗ್ತಾ ಹೋಗ್ತಾ ಇರುತ್ತೆ. ಸಪೋಸ್ 2027ರಲ್ಲಿ ಅವ್ರೇನಾದರೂ ನನಗೆ ಪ್ರಾಪರ್ಟಿ ಕೊಡಲಿಲ್ಲ, ನನಗೆ ಮನೆ ಸಿಕ್ಕಿಲ್ಲ ಅಂತಂದರೆ ಕಸ್ಟಮರ್ ರಿಯಲ್ ಎಸ್ಟೇಟಿಂದ ಪೆನಾಲ್ಟಿ ಬೀಳುತ್ತೆ. ಯಾವ ಥರ ಅಂತಂದರೆ, ಸೊ ನನ್ನ ಅಲ್ಲಿ ಪ್ರೆಸೆಂಟ್ ಆ ಲೊಕೇಶನಲ್ಲಿ ಏನು ರೆಂಟ್ ನಡೀತಾ ಇದೆಯೋ, 2 BHK ಆಗಲಿ 3 BHK ಆಗಲಿ, ಆ ರೆಂಟ್ನ ಅವರು ನಮಗೆ ಎವ್ರಿ ಮಂತ್ ಪೇ ಮಾಡಬೇಕು ಟಿಲ್ ಪೊಸೆಷನ್. ಅವ್ರು ಯಾವಾಗವರೆಗೂ ಪೊಸೆಷನ್ ಕೊಡ್ತಾರೋ ಅಲ್ಲಿವರೆಗೂ ಆ ರೆಂಟ್ ಪೇ ಮಾಡಬೇಕು. ಸೊ ಇದೊಂದು ಬೆನಿಫಿಟ್ಟು, ತುಂಬಾನೇ ಒಳ್ಳೆ ಬೆನಿಫಿಟ್ ಅಂದರೆ RERA ರಿಜಿಸ್ಟ್ರೇಷನ್ ಪ್ರಾಪರ್ಟಿನೇ ಇದು. RERA ರಿಜಿಸ್ಟ್ರೇಷನಲ್ಲಿ ಆದರೆ ಅವ್ರು ಏನು ಹೇಳಿದಾರೋ 2027ಅಲ್ಲಿ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ ಪ್ರಾಪರ್ಟಿ ಕಸ್ಟಮರ್ಸ್ಗೆ ಅಂತಂದರೆ, ಅದೇ 2027 ಒಳಗಡೆ ಅವ್ರು ನಮಗೆ ಪ್ರಾಪರ್ಟಿ ಹ್ಯಾಂಡ್ ಓವರ್ ಮಾಡಬೇಕು. ಇಲ್ಲ ಅಂತಂದರೆ ಪೆನಾಲ್ಟಿ ಬೀಳತ್ತೆ. ಸೊ ಇದೇ RERA registration full form plus ಏನೇನು ಡೀಟೇಲ್ಸ್ ಅಂತ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ತಿಳಿಸ್ಕೊಂಡು ಕೊಡ್ತೀನಿ. ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.